ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಹಣದ ಆಕರ್ಷಣೆ, ಹಣದ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಆಕರ್ಷಣೆ ಮಾಡಿಕೊಳ್ಳುವಂಥ ವಿಧಾನ ಯಾವುದು? ದುಡ್ಡು ಸದಾಕಾಲ ನಿಮ್ಮಲ್ಲಿ ನೆಲೆಸಬೇಕು, ಯಾವಾಗಲೂ ಕೂಡ ಹಣದ ಅಭಾವ ಇರಬಾರ್ದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇವತ್ತು ನಾವು ಹೇಳ್ತಾ ಇದ್ದೀವಿ. ಹಣದ ಆಕರ್ಷಣೆ ಮಾಡ್ಕೊಳ್ಳೋದು ಹೇಗೆ? ಎಲ್ಲರಿಗೂ ಹಣ ಬೇಕೇ ಬೇಕು. ಹಣ ಇಲ್ದಿದ್ರೆ ಮನುಷ್ಯ ಬದುಕೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಅಂತಹ ಒಂದು ಧನ, ಧನ ಅಂದರೆ ಹಣ, ಧನದ ಆಕರ್ಷಣೆ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಧನದ ಅಧಿಪತಿಯಾಗಿರ್ತಕ್ಕಂಥ ದೇವರು ಕುಬೇರ. ಕುಬೇರ ಯಕ್ಷರಾಜ ಅಂತ ಹೇಳಿ ಕರಿತೀವಿ ನಾವು. ನಾವೇನು ಯಕ್ಷಿಣಿ ಆರಾಧಕರಿದ್ದೀವಿ, ಆ ಯಕ್ಷಿಣಿಯ ಯಜಮಾನರು ಗಂಡ ಬಂದು ಯಾರು ಅಂದರೆ ಕುಬೇರ ಯಕ್ಷರಾಜ. ಅಂತಹ ಒಂದು ಕುಬೇರನ ಒಂದು ಅನುಕೂಲ ಅನುಗ್ರಹ ನಿಮಗೆ ಆಗಬೇಕು ಅಂತ ಹೇಳಿದ್ರೆ ನಾವು ಹೇಳುವಂಥ ಈ ಒಂದು ಸಣ್ಣ ತಂತ್ರವನ್ನು ಮಾಡಿ ನಿಮ್ಮ ಜೀವನ ಪೂರ್ತಿ ನಿಮಗೆ ಹಣದ ಅಭಾವ ಇಲ್ಲದೇ ಬಹಳ ಅನುಕೂಲವನ್ನು ಮಾಡಿಕೊಡುವಂಥ ವಿಶೇಷ ತಂತ್ರ ಇದಾಗಿದೆ. ಇದನ್ನು ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥ ವಿಚಾರ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡಿ. ಯಕ್ಷ ಯಕ್ಷಿಣಿಯರೆಲ್ಲ ಮಹಾಮಾಯಾವಿಗಳು. ನಿಮಗೆ ಏನು ಬೇಕು ಅಂತ ಹೇಳಿದ್ರು ಕೂಡ ಯಕ್ಷಿಣಿ ಆರಾಧನೆ ಮಾಡ್ಕೊಳ್ಳೋದು, ಯಕ್ಷನ ಆರಾಧನೆ ಮಾಡೋದ್ರಿಂದ ನಿಮಗೆಲ್ಲವೂ ಕೂಡ ಅನುಕೂಲವಾಗುತ್ತೆ. ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದನ್ನು ಬಗೆಹರಿಸುವಂತಹ ಶಕ್ತಿ ಈ ಒಂದು ದೇವರಿಗೆ ಇದೆ. ತಿರುಪತಿ ತಿಮ್ಮಪ್ಪನಿಗೆ ಕೂಡ ಹಣದ ಸಹಾಯವನ್ನು ಮಾಡಿರ್ತಕ್ಕಂಥವನು ಯಕ್ಷರಾಜನಾಗಿರ್ತಕ್ಕಂಥ ಕುಬೇರ. ಆ ಕುಬೇರನ ಪೂಜೆಯನ್ನು ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಯಾವತ್ತು ಮಾಡಬೇಕು ಕುಬೇರನ ಪ ಪೂಜೆ, ಹೆಂಗೆ ಮಾಡಬೇಕು ಅಂತಕ್ಕಂಥದ್ದೇ ಬಹಳ ಅದ್ಭುತ. ಎಷ್ಟೋ ಜನ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಎಷ್ಟೋ ಮೀಡಿಯಾಗಳಲ್ಲಿ ಕೊಟ್ಬಿಟ್ಟಿದ್ದಾರೆ. ಆದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಕರೆಕ್ಟಾಗಿರ್ತಕ್ಕಂಥ ಪ್ರೊಸೀಜರ್ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಕುಬೇರನ ಪೂಜೆ ಮಾಡುವಂತಹ ಒಂದು ಅದ್ಭುತ ವಿಧಾನ ಯಾವುದು ಅಂದರೆ, ನಲವತ್ತೆಂಟು ದಿನಗಳ ಕಾಲ ಪ್ರತಿ ದಿವಸ ನೀವು ಚಿಲ್ಲರೆ ಕಾಸು ಒಂದೊಂದು ರೂಪಾಯಿದು, ಎರಡೆರಡು ರೂಪಾಯಿದು ಕಾಯಿನು ಆರು ಕಾಯಿನ್ ಇಟ್ಕೋಬೇಕು ಬಲಗೈಲಿ. ಬಲಗೈಲಿ ಆರು ಕಾಯಿನ್ ಇಟ್ಕೊಂಡು ಕುಬೇರನ ಮಂತ್ರವನ್ನು ಹೇಳ್ತಾ ಒಂದು ಬಟ್ಟೆಯಲ್ಲಿ ಆ ಆರು ಕಾಯಿನ್ನ ಹಾಕಬೇಕು. ಇದೇ ಥರ ನಲವತ್ತೆಂಟು ದಿನಗಳ ಕಾಲ ಆರಾರು ಕಾಯಿನ್ಗಳನ್ನ ಹಾಕ್ತಾ ಬರಬೇಕು. ನಲವತ್ತೆಂಟನೇ ದಿನ ಅಷ್ಟು ಚಿಲ್ಲರೆಯನ್ನು ಒಂದು ಗಂಟನ್ನು ಮಾಡಬೇಕು. ಆ ಗಂಟನ್ನು ಮಾಡಿ ತಮ್ಮ ಒಂದು ಪೂಜಾ ಸ್ಥಳದಲ್ಲಿ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರಗಳಿಂದ ಪೂಜೆಯನ್ನು ಮಾಡಬೇಕು. ಯಾವ ಥರ ವಿಧಾನದಲ್ಲಿ ಮಾಡಬೇಕು ಅಂದರೆ, ನೀವು ಪ್ರಾತಃ ಕಾಲದಲ್ಲಿ ಶುಚಿರ್ಭೂತರಾಗಿ ಆ ನಲವತ್ತೆಂಟನೇ ದಿನ ಹೇಳ್ತಾ ಇದ್ದೀನಿ ನಿಮಗೆ, ಪ್ರತಿ ದಿವಸ ನೀವು ಯಾವ ಬಟ್ಟೆ ಆದರೂ ಹಾಕ್ಕೊಳ್ಳಿ, ಒಳ್ಳೆಯ ಒಂದು ಶುಚಿರ್ಭೂತರಾಗಿ ಪೂಜೆಯನ್ನು ಮಾಡಿ ಜಪವನ್ನು ಮಾಡಿ. ಆದರೆ ನಲವತ್ತೆಂಟನೇ ದಿನ ಮಾತ್ರ ಹಸಿರು ಬಟ್ಟೆಯನ್ನು ಧರಿಸ್ಬೇಕು. ಹಸಿರು ಸೀರೆ, ಹಸಿರು ಶರ್ಟು, ಹಸಿರು ಪ್ಯಾಂಟು, ಹಸಿರು ಕರ್ಚಿಪು, ಹಸಿರು ದಾರ, ಹಸಿರಾಗಿರ್ತಕ್ಕಂಥ ಗ್ರೀನ್ ಬಟ್ಟೆಯನ್ನು ನೀವು ಧರಿಸ್ಕೊಂಡು ದೇವರ ಮನೆಯಲ್ಲಿ ಕೂತು ಆ ನಲವತ್ತೆಂಟು ದಿನಗಳ ಮಾಡಿರ್ತಿರಲ್ಲ, ಕಾಯಿನನ್ನು ಹಾಕಿರ್ತಿರಲ್ಲ, ಅಷ್ಟನ್ನು ಕಾಯಿನ್ನ ಒಂದು ಗಂಟಲ್ಲಿ ಹಾಕಿ ಆ ಗಂಟಿಗೆ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಆ ಗಂಟನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟಿ ಬಿಟ್ಬಿಡಬೇಕು. ಅವತ್ತು ಕಟ್ಟಿದ ಗಂಟು ಯಾವತ್ತೂ ಕೂಡ ಅದು ಅಲ್ಲೇ ಇರಬೇಕು, ಪರ್ಮನೆಂಟಾಗಿ ಇರ್ ಇರುವಂಥದ್ದು ಆ ಒಂದು ಗಂಟು. ಅದರಲ್ಲಿ ಕುಬೇರ ಇರ್ತಾನೆ ಅಂತಕ್ಕಂಥ ವಿಚಾರ. ಆ ಕುಬೇರನಿಗೆ ನೀವು ಯಾವಾಗಲೂ ಕೂಡ ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ಪೂಜೆಯನ್ನು ಮಾಡಿ ಜಪವನ್ನು ಮಾಡುವಂಥದ್ದು. ಯಾವ ಮಂತ್ರದಿಂದ ಮಾಡಬೇಕು? ಪ್ರತಿದಿನವೂ ಕೂಡ ನೀವು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕೂತ್ಕೊಳ್ಳಿ. ಐಂ ಹ್ರೀಂ ಶ್ರೀಂ ಓಂ ಕುಂ ಕುಬೇರಾಯ ಸ್ವಾಹ ಅಂತಕ್ಕಂಥ ಮಂತ್ರವನ್ನು ನೂರ ಎಂಟು ಬಾರಿ ಆರು ಕಾಯಿನ್ಗಳನ್ನ ಇಟ್ಕೊಂಡು ಮಾಡಬೇಕು. ಹೀಗೆ ಮಾಡ್ತಾ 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 ನಲವತ್ತೆಂಟನೇ ದಿನ ಕುಬೇರನಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಬೇಕು. ನಿಮ್ಮ ಮನೇಲಿ ಕುಬೇರನ ವಿಗ್ರಹ ಇದ್ದರೆ, ಆ ಕುಬೇರನ ಫೋಟೋ ಇದ್ದರೆ, ಆ ಕುಬೇರನ ಫೋಟೋಗೆ ವಿಗ್ರಹಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ, ಈ ಗಂಟಿಗೂ ಪೂಜೆಯನ್ನು ಮಾಡಿ ಆ ಗಂಟನ್ನು ಕಟ್ಟಿಬಿಡಿ. ನೀವು ಕಟ್ಟಿದ ಮೇಲೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅದೃಷ್ಟ, ಧನದ ದುಡ್ಡಿನ ಆಕರ್ಷಣೆ ಎಲ್ಲವೂ ಕೂಡ ಲಭಿಸುತ್ತೆ. ಮಂತ್ರವನ್ನು ಬರ್ಕೊಳ್ಳಿ, ಕರೆಕ್ಟಾಗಿ ನಾನು ಹೇಳಿರ್ತಕ್ಕಂಥ ಪ್ರೊಸೀಜರನ್ನು ಮಾಡಿ. ಕೊನೆ ದಿನದಲ್ಲಿ ಹಸಿರು ಬಟ್ಟೆಯನ್ನೇ ಧರಿಸಬೇಕು. ಅದು ಪ್ರತಿ ನೀವು ಶುರು ಮಾಡಬೇಕಾದ್ರೆ ಬುಧವಾರ ದಿನ ಬಹಳ ಒಳ್ಳೆಯದು. ಆ ಬುಧವಾರ ದಿನ ಶುರು ಮಾಡಿ ಪ್ರತಿ ದಿವಸನೂ ಕೂಡ ನಲವತ್ತೆಂಟು ದಿವಸ ನೀವು ಮಾಡ್ತಾ ಹೋಗಿ. ನಲವತ್ತೆಂಟನೇ ದಿನ ಈ ಒಂದು ಉದ್ಯಾಪನೆಯನ್ನು ಮಾಡಿ ಗಂಟನ್ನು ಮನೆ ಬಾಗಿಲಿಗೆ ಕಟ್ಟಿ ನಿಮ್ಮ ಅದೃಷ್ಟ ಅನುಕೂಲ ಆಗುತ್ತೆ. ನಮಸ್ಕಾರ.